ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಕಾರಣಾಂತರಗಳಿಂದಾಗಿ ಸೊ ಲಾಸ್ಟ್ ಟೂ ಡೇಸಿಂದ ಸರಿಯಾಗಿ ನಮ್ಮ ಟೈಮ್ಗೆ ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕಾಗಿರಲಿಲ್ಲ and due to my personal ಕೆಲವೊಂದು ಕೆಲಸ ಕಾರ್ಯಗಳಿಂದಾಗಿ. ಆ್ಯಂಡ್ ಇವತ್ತು ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಈಗ ಟಿ ಇ ಟಿಯ ಒಂದು ಫೈನಲ್ ಕೀ ಆನ್ಸರ್ಸ್ ಏನು ಬಿಡುಗಡೆ ಆಗಿತ್ತು ಡಿಪಾರ್ಟ್ಮೆಂಟಿಂದ, ಆ ಒಂದು ಅಂತಿಮ ಕೀ ಉತ್ತರಗಳನ್ನು ಆಧಾರವಾಗಿಟ್ಟುಕೊಂಡು ಟಿ ಇ ಟಿಯ ಫಲಿತಾಂಶವನ್ನು ಈಗ ಪ್ರಕಟ ಮಾಡಲಾಗಿರುವಂಥದ್ದು. ಇಲ್ಲಿ ಏನು ಸಮಸ್ಯೆ ಆಗಿದೆ, ಈಗ I think provisional key answers ಬಂದ ನಂತರದಲ್ಲಿ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಒಂದಷ್ಟು ಟೈಮನ್ನು ಕೊಟ್ಟಿದ್ದರು. ಆ ಒಂದು ಟೈಮಲ್ಲಿ ಲಾಟ್ ಆಫ್ ಅಬ್ಜೆಕ್ಷನ್ಸ್ ಹೋಗಿತ್ತು. ಅದರಲ್ಲಿ ತುಂಬ ಅಬ್ಜೆಕ್ಷನ್ಸನ್ನು ಅವರು I think ಹೊರಗಡೆ ಇಟ್ಟು ಕೆಲವೊಂದನ್ನು ಒಂದು ನೂರ ಇಪ್ಪತ್ನಾಲ್ಕರಿಂದ ನೂರ ಇಪ್ಪತ್ತೈದೇನು ಆಕ್ಷೇಪಣೆಯನ್ನು ಅವ್ರು ಅಕ್ಸೆಪ್ಟ್ ಮಾಡಿ ಎಕ್ಸ್ಪರ್ಟ್ಸ್ ಮುಖಾಂತರವಾಗಿ ಮತ್ತೆ ಅದನ್ನು ನೀಟಾಗಿ ವೆರಿಫಿಕೇಷನ್ ಮಾಡಿ ಯಾವುದು ಸರಿ ಇದೆ ಯಾವುದು ತಪ್ಪಿದೆ ಅಂತ ನೋಡಿಕೊಂಡು ನಾವು ಅಂತಿಮ ಕೀ ಉತ್ತರವನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿ ಅಂತಿಮ ಫಲಿತಾಂಶವನ್ನು ಬಿಡುಗಡೆ ಮಾಡಾಕ್ಬಿಡಿದೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ವಿವರ ಇದು, ಆಯಿತಾ. ಈಗೇನಾಗಿದೆ, ಸ್ಟಿಲ್ ಇನ್ನೂ ಕೂಡ ಪ್ರಮಾಣ ಪತ್ರಗಳು ಇಲಾಖೆ ವೆಬ್ಸೈಟಲ್ಲಿ ಬಿಡುಗಡೆ ಆಗಿಲ್ಲ. ಬಟ್ ಈಗ ಲಾಸ್ಟ್ ಫ್ಯೂ ಡೇಸಿಂದ ನನಗೆ ಟೆಲಿಗ್ರಾಮಲ್ಲಿ with P D F file, ಅಂದರೆ ಒಂದು ಪಿ ಡಿ ಎಫ್ ಕಳಿಸಿದ್ದಾರೆ. ಏನಕ್ಕೆ ಅಂದರೆ ಕೆಲವೊಂದು ಅಥೆಂಟಿಕೇಟ್ ಡಾಕ್ಯುಮೆಂಟ್ಸನ್ನು ಇಟ್ಕೊಂಡು ಅವರು ಇಲಾಖೆಯವರೇ ಪೇಪರ್ ಟು ಏನಿದೆ, ಪತ್ರಿಕೆ ಎರಡರಲ್ಲಿ ಬರ್ತಕ್ಕಂಥ ಎಜುಕೇಷನ್ ಸೈಕಾಲಜಿ ಪತ್ರಿಕೆ ಏನಿದೆ ಇಲ್ಲಿ ನಿಮಗೆ, ಅದರಲ್ಲಿ ಅರವತ್ತೊಂಬತ್ತನೇ ಪ್ರಶ್ನೆ ಇದೆ ಒಂದು, ಅದನ್ನು ನಿಮಗೆ ತೋರಿಸ್ಬಿಡ್ತೀನಿ ನಾನು ಇಲ್ಲಿ. ನೋಡಿ, ಇಲ್ಲಿ ನೋಡಿ, ಇದು ಅರವತ್ತ ಒಂಬತ್ತನೇ ಪ್ರಶ್ನೆ ಇದು. ನೋಡಿ ಏನಿದೆ ಇಲ್ಲಿ, ಗಿಲ್ಫರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ ಅಂತಕ್ಕಂಥದ್ದು ಈ ಒಂದು ಪ್ರಶ್ನೆ ಇದು. ಈ ಪ್ರಶ್ನೆಗೆ ಇಲಾಖೆಯವರು ತಪ್ಪು ಉತ್ತರವನ್ನು ಕೊಟ್ಟಿದ್ದಾರೆ. ಯಾವುದು ಫೈನಲ್ ಕೀ ಆನ್ಸರ್ಸಲ್ಲಿ ಕೂಡ ಈ ಒಂದು ಪ್ರಶ್ನೆಗೆ ಇಲಾಖೆಯವರು ಕೊಟ್ಟಿರ್ತಕ್ಕಂಥದ್ದು ತಪ್ಪು ಉತ್ತರವನ್ನು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ತುಂಬ ಜನ ಅಭ್ಯರ್ಥಿಗಳು ಸೊ ಇದನ್ನು ಕ್ವಶನ್ ರೈಸ್ ಮಾಡಿದ್ದಾರೆ. ಈಗ I think final key answers ಬಂದು ರಿಸಲ್ಟ್ ಬಂದ ಮೇಲೆ ಕೂಡ ಈ ರೀತಿಯ ತಪ್ಪುಗಳು ಮಾಡಿದಾರಲ್ಲ ಸಿ ಎಸ್ ಸಿ ಸೆಲ್ಲು, ನಾವು ಇದಕ್ಕೆ ಏನು ಮಾಡೋದು ಹಾಗೆ ಹೇಗೆ ಅಂತ ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿ ಎಸ್ ಸಿ ಸೆಲ್ ಅವರು ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳಿಗೂ they can only responsible, ಅವರೇ ಅವರು ಜವಾಬ್ದಾರಿ ಆಗಬೇಕಾಗತ್ತೆ, ಆಯಿತಾ. ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಅವರೇ ಕೊಟ್ಟಿರ್ತಕ್ಕಂಥ ರೆಫರೆನ್ಸ್ ಬುಕ್ಕಲ್ಲಿ ಇರ್ತಕ್ಕಂಥ ಒಂದು ಉತ್ತರ ಏನಾಗಿರುತ್ತೆ ಅಂತ ನೋಡಿ. ಇಲ್ಲಿ ಅವರು ಸೊ ಯಾವುದನ್ನು ರೆಫರೆನ್ಸ್ ಬುಕ್ಕಾಗಿ ಕೊಟ್ಟಿದ್ದಾರೆ ಈಗ ಇಲ್ಲಿ ನೋಡಿ, ಇಲ್ಲಿದೆ ಇಲ್ಲಿ. ಸೊ ವಾಮದೇವಪ್ಪ ಸರ್ ಬುಕ್ ಎಲ್ಲಿದೆ, I am going to ನೋಡಿ ಹದಿಮೂರನೇದು ಇಲ್ಲಿ ತರ್ಟೀನಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಡಾಕ್ಟರ್ ಎಚ್ ವಿ ವಾಮದೇವಪ್ಪ ಅಂತಕ್ಕಂಥ ಪುಸ್ತಕವನ್ನು ಏನು ಒಂದು T E T exam notification ಮಾಡಿದಾಗ ಅಲ್ಲಿ ರೆಫರೆನ್ಸ್ ಬುಕ್ಕಾಗಿ ಅವರ ಒಂದು ಪುಸ್ತಕವನ್ನು ನೀಡಲಾಗಿರುತ್ತೆ, ಆಯಿತಾ. ಸೊ ಈಗ ಪ್ರಶ್ನೆಯನ್ನು ಇನ್ನೂ ಒಂದು ಸಲ ಓದ್ಬೋಣ. ಗಿಲ್ಫರ್ಡ್ ರವರ ಪ್ರಕಾರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ ಯಾವುದಪ್ಪ ಅಂದರೆ ಆ್ಯಕ್ಚುಲಿ ಸರಿಯಾದ ಉತ್ತರ ಏನಾಗಿರ್ಬೋದು ನೋಡಿ. ಫಸ್ಟು ಆ ಬುಕ್ಕಲ್ಲಿ ಏನು ಉತ್ತರ ಕೊಟ್ಟಿದ್ದಾರೆ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ನೋಡಿ ಇಲ್ಲಿದೆ. ಸೊ ಬುದ್ಧಿಶಕ್ತಿಯ ಮೂರು ಆಯಾಮಗಳ ಸಿದ್ಧಾಂತ, ಅದರ ಇನ್ನೊಂದು ಹೆಸರು ರಚನಾತ್ಮಕ ಮಾದರಿ ಸಿದ್ಧಾಂತ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಓದ್ಕೊಳ್ಳಿ ಇಲ್ಲಿ ಈ ಸಿದ್ಧಾಂತವನ್ನು ಜೆ ಪಿ ಗಿಲ್ಫರ್ಡ್ ರವರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಹಲವಾರು ಬುದ್ಧಿಶಕ್ತಿ ಪರೀಕ್ಷೆಗಳ ಕಾರಕಗಳ ವಿಶ್ಲೇಷಣೆಯ ಆಧಾರದ ಮೇಲೆ ಅಭಿವೃದ್ಧಿಪಡಿಸಿರುತ್ತಾರೆ. ಇವರ ಪ್ರಕಾರ ಮನಸ್ಸು ಮೂರು ಪ್ರಮುಖ ಆಯಾಮಗಳಿಂದ ರಚಿತವಾಗಿದೆ. ಈ ವಾದದ ಪ್ರಕಾರ ಅನೇಕ ನಿರ್ದಿಷ್ಟ ಬೌದ್ಧಿಕ ಸಾಮರ್ಥ್ಯಗಳ ವಿಶಿಷ್ಟ ಸಂಘಟನೆ ಬುದ್ಧಿಶಕ್ತಿ ಅಂತ ಹೇಳ್ತಾರೆ. ಯಾರು? ಗಿಲ್ಫೋರ್ಡ್ ರವರು. ಮುಂದುವರೆದಂತೆ ಅವ್ರು ಹೇಳ್ತಾರೆ, ಈ ಮಾದರಿ ಬೌದ್ಧಿಕ ಸಾಮರ್ಥ್ಯಗಳಾದ ನೋಡಿ ಯಾವುದು? ಕ್ರಿಯೆಗಳು, ವಸ್ತು ಮತ್ತು ಉತ್ಪನ್ನ. ನೋಡಿ, ಸರಿಯಾದ ಕ್ರಮ ಯಾವುದು? ಗಿಲ್ಫೋರ್ಡ್ ಅವರ ಬುದ್ಧಿಶಕ್ತಿಗೆ ಸಂಬಂಧಪಟ್ಟ ಹಾಗೆ ಕ್ರಿಯೆಗಳು, ವಸ್ತು ಮತ್ತು ಉತ್ಪನ್ನ ಅಲ್ವಾ? ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಯಾವುದು ಸರಿಯಾಗಬೇಕು ಅದಕ್ಕೆ? ಸೊ ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಆದರೆ ಇಲಾಖೆಯವರು ಬಿಟ್ಟಿರ್ತಕ್ಕಂಥ ಒಂದು ಅಂತಿಮ ಕೀ ಉತ್ತರದಲ್ಲಿ ಇದಕ್ಕೆ ಸರಿಯಾದ ಉತ್ತರ ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಕ್ಕೆ ಬದಲಾಗಿ ಬೇರೆ ಯಾವುದನ್ನು ಅಲ್ಲಿ ಕೊಟ್ಟಿದ್ದಾರೆ. ಅಂದರೆ ತಪ್ಪಾಗಿ ಅವರೇ ಅಲ್ಲಿ ಕೋಟ್ ಮಾಡಿದ್ದಾರೆ. ಸೊ ಈಗೇನಾಗ್ಬಿಡುತ್ತೆ, ಹೀಗೆ ಮಾಡೋದ್ರಿಂದ ತುಂಬ ಜನ ಅಭ್ಯರ್ಥಿಗಳು ಪಾಪ ಯಾರು ಒನ್ ಮಾರ್ಕ್ಸಿಂದ ಫೇಲ್ ಆಗಿದ್ದವರು ಅವರು ತುಂಬ ವರಿ ಮಾಡ್ಕೊಬಿಟ್ಟಿದ್ದಾರೆ. ನೋಡಿ, ಅವರೇ ಕೊಟ್ಟಿರ್ತಕ್ಕಂಥ ರೆಫರೆನ್ಸ್ ಬುಕ್ಕಲ್ಲಿ ನಾವು ರೆಫರ್ ಮಾಡಿದ್ರು ಕೂಡ ಈಗ ಅವರು ಕನ್ಸಿಡರ್ ಮಾಡಲ್ಲ, ಕೆಲವೊಂದನ್ನು ಮಾಡೇ ಇಲ್ಲ. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ನಾವು ಎಲಿಜಿಬಿಲಿಟಿಯಿಂದ ದೂರ ಆಗಿದ್ದೀವಲ್ಲ, ಇದಕ್ಕೆ ಜಸ್ಟಿಸ್ ಸಿಗಬೇಕು ಅಂತ. ಸೊ ಏನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೇರವಾಗಿ ಸಿ ಎಸ್ ಎಸ್ ಎಲ್ಗೆ ಹೋಗಬೇಕಾಗುತ್ತೆ. ನೋಡಿ, ಇದು ವಾಮದೇವಪ್ಪ ಸರ್ ಬುಕ್, ಇದು ಬುದ್ಧಿಶಕ್ತಿಯ ಸಮೂಹಕಾರ ಸಿದ್ಧಾಂತ ಇದೆ. ಅದು ಬಿಟ್ಟರೆ ಬುದ್ಧಿಶಕ್ತಿಯ ಮೂರು ಆಯಾಮಗಳ ಸಿದ್ಧಾಂತ ಅಂತಿದೆ. ಈಗ ತುಂಬ ಜನ ಅವರಿಗೆ ನೇರವಾಗಿ ಕಾಲ್ ಮಾಡು ಕೂಡ ಸೊ ಹೇಳಿದ್ದಾರೆ, ಕೇಳಿದ್ದಾರೆ. ಸೊ ಈ ವಾಮದೇವಪ್ಪ ಸರ್ಗೆ ಕೇಳಿದ್ರಂತೆ ತುಂಬ ಜನ, ಯಾಕಂದ್ರೆ ನನಗೆ ಹೇಳಿದರು, ನಾನು ನಿನ್ನೆ ಮೊನ್ನೆಯಿಂದ ವೀಡಿಯೋ ಮಾಡಲಿಕ್ಕಾಗಿರಲಿಲ್ಲ ಸರ್, ನಾವು ನೇರವಾಗಿ ವಾಮದೇವಪ್ಪ ಸರ್ಗೆ ಮಾಡಿದ್ದೀವಿ, ಅವರು ಕೂಡ ಹೇಳಿದ್ದಾರೆ ನಾವೇನು ಅದಕ್ಕೆ ನೀಟಾಗಿ ಗಿಲ್ಫರ್ಟ್ ಅವರ ಬುದ್ಧಿಶಕ್ತಿಗೆ ಸಂಬಂಧಪಟ್ಟಾಗೆ ನಾವು ಅಲ್ಲಿ ಬರೆದಿದ್ದೀವಿ, ಮೆನ್ಷನ್ ಮಾಡಿದ್ವಿ, and that will be a true, ಅದೇ ಸರಿ ಇದೆ, ಅದರಲ್ಲಿ ಯಾವುದೇ ಚೇಂಜಸ್ ಇಲ್ಲ. ಬಟ್ ಇಲಾಖೆಯವರು ಮಾರ್ಕ್ ಮಾಡಿರ್ತಕ್ಕಂಥ ಉತ್ತರ ಅವರು ತಪ್ಪು ಮಾಡಿದ್ದಾರೆ. ಆ್ಯಕ್ಚುಲಿ ಆ ಒಂದು ಪ್ರಶ್ನೆಗೆ ಏನು ಉತ್ತರ ಇರಬೇಕಿತ್ತು ಅಂದರೆ ನೋಡಿ, ಇಲ್ಲಿ ಕ್ರಿಯೆಗಳು, ವಸ್ತು ಮತ್ತು ಉತ್ಪನ್ನ ಇರಬೇಕಿತ್ತು. ಅದ್ರ ಬದಲಾಗಿ ಯಾವುದೋ ಒಂದು ಆಪ್ಷನ್ಸನ್ನು ಅವ್ರು ಆಯ್ಕೆ ಮಾಡಿದ್ದಾರೆ, ತಪ್ಪಾದ ಆಪ್ಷನ್ಸನ್ನು. ಹಾಗಾಗಿ ಅವರು ಸಿ ಎಸ್ ಎಸ್ ಎಲ್ ಅವರೇ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಅಂದರೆ ಹಾಗೆ ಕೂಡ ಅದು ವಾಮದೇವ ಸರ್ ಕೂಡ ಹೇಳಿದ್ದಾರೆ ಅವ್ರ ಕಡೆಯಿಂದಲೇ ತಪ್ಪಾಗಿದೆ ಅಂತ. ಈಗ ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಬ್ಜೆಕ್ಷನ್ ಆಗಿಬಿಟ್ಟಿದೆ, ಫೈನಲ್ ಕೀ ಆನ್ಸರ್ ಬಿಡುಗಡೆ ಆಗಿಬಿಟ್ಟಿದೆ, ರಿಸಲ್ಟ್ ಕೂಡ ಬಂದುಬಿಟ್ಟಿದೆ. ತುಂಬ ಜನ ಏನು ಪ್ರಮಾಣ ಪತ್ರ ಬರಲಿಕ್ಕಿಂತ ಮುಂಚೆ ಸರ್ ಏನಾದರೂ ಮಾಡಬೇಕಲ್ಲ ಅಂತ ಬಂದ ಮೇಲೂ ಅವ್ರ ಕಡೆಯಿಂದ ತಪ್ಪಾದ ಮೇಲೆ ಅವ್ರದ್ದೇ ಜವಾಬ್ದಾರಿ ಆಗಬೇಕಾಗತ್ತೆ, ಕರೆಕ್ಷನ್ ಮಾಡ್ಬೋದು, ಏನು ಇಲ್ಲಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈವನ್ ಸಮ್ಟೈಮ್ಸ್ ಏನಾಗುತ್ತೆ, ಪ್ರಮಾಣ ಪತ್ರ ಬಂದ ಮೇಲೂ ಕೂಡ I think certificate correction ಮಾಡಲಿಕ್ಕೆ ಒಂದು ಪ್ರಕಟಣೆಯಲ್ಲಿ ಅವ್ರು ಹೇಳ್ತಾರೆ, ಅವರು ಲಾಸ್ಟ್ ಇಯರ್ ಬಿಡುಗಡೆ ಆಗಿತ್ತು, ಅದೊಂದು ಕಾಪಿ ಇದೆ ನಿಮಗೆ ಕಳಿಸ್ತೀನಿ ಬೇಕಾದ್ರೆ ಆಮೇಲೆ ನಾನು. ಸೊ ಈಗ ನೀವೇನು ಮಾಡಬೇಕು ಅಂದರೆ, ಯಾಕಂದರೆ ಅವರೇ ರೆಫರೆನ್ಸ್ ಬುಕ್ಕಲ್ಲಿ ವಾಮದೇವಪ್ಪ ಸರ್ ಬುಕ್ಕನ್ನು ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಈಗ. ಸೊ ನೀವೇನು ಮಾಡಬೇಕು, ಈ ಒಂದು ಪ್ರಶ್ನೆಗೆ ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದಂಥ ಅಭ್ಯರ್ಥಿಗಳು as per Vamadeva book books reference ಆಗಿ ಇಟ್ಕೊಂಡು, ಸೊ ಮೊದಲು ಏನು ಮಾಡಿ ಅಂದರೆ ನಿಮ್ಮ ಓ ಎಮ್ ಆರ್ ಕಾಪಿ ತೊಗೊಳ್ಬೇಕಾಗತ್ತೆ, ಸಿ ಎಸ್ ಎಸ್ ಎಲ್ಗೆ ಹೋಗಲೇಬೇಕಾಗತ್ತೆ. ಇಲ್ಲಿ ಫೋನ್ ಮಾಡಿ ಬಗೆಹರಿದ್ರೆ ಮ್ಯಾಟ್ರು ಇದು ಬಗೆಹರಿತಕ್ಕಂಥ ವಿಚಾರ ಅಲ್ಲ ಇದು. ಹಾಗಾಗಿ ಖುದ್ದಾಗಿ ಸಿ ಎಸ್ ಎಸ್ ಎಲ್ಗೆ ವಿಸಿಟ್ ಮಾಡಬೇಕಾಗತ್ತೆ. ಸೊ ಓ ಎಮ್ ಆರ್ ಕಾಪಿಯನ್ನು ತೊಗೊಳ್ಳಿ ನೀವು. ಅದು ಬಿಟ್ಟರೆ ಕ್ವಶನ್ ಪೇಪರ್ ಬುಕ್ಲೆಟ್ ತೊಗೊಳ್ಳಿ, ಪೇಪರ್ ಟು ಇದೆಯಲ್ಲ ಅದೊಂದು ಕ್ವಶನ್ ಪೇಪರ್ ಬುಕ್ಲೆಟ್ ಎತ್ಕೊಳ್ಳಿ.
ಆ್ಯಂಡ್ ಜೊತೆಗೆ ವಾಮದೇವಪ್ಪ ಸರ್ ಬುಕ್ ಎತ್ಕೊಳ್ಳಿ, ಅವ್ರ ಮುಂದೆನೇ ತೋರಿಸ್ಬೇಕು ಇದೆಲ್ಲವನ್ನು, ಆಯಿತಾ? ಈ ಮೂರೇ ಸಾಕು ಅಕಾರ್ಡಿಂಗ್ ಟು. ಬೇಕಾದರೆ ನೀವು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಒಂದು ಟಿ ಇ ಟಿ ಅಪ್ಲಿಕೇಶನ್ ಸಾಕು, ಒಂದು ಒ ಎಮ್ ಆರ್ ಕಾಪಿ, ಅಗತ್ಯ ಇದ್ದರೆ ಟಿ ಇ ಟಿ ಅಪ್ಲಿಕೇಶನ್ನು. ಸೊ ಭಾಳ ಪ್ರಮುಖವಾಗಿ ವಾಮದೇವಪ್ಪ ಸರ್ ಬುಕ್ಕು ಮತ್ತು ಒ ಎಮ್ ಆರ್ ಕಾಪಿ ತೊಗೊಳ್ಬೇಕು. That is very important. ಯಾಕಂದರೆ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ಅವರು ಟೈಪ್ ಮಾಡಿ ನೋಡ್ತು ಅಂದರೆ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಅಂದರೆ ಇದು ಏನಪ್ಪ ಅಂದರೆ ನೀವು ಸರಿಯಾಗಿ ಆನ್ಸರ್ಸನ್ನು ಮಾರ್ಕ್ ಮಾಡಿರಬೇಕು, ಆ ಅಭ್ಯರ್ಥಿಗಳಿಗೆ ಹೇಳ್ತಾ ಇರೋದು. ಸೊ ಆ್ಯಸ್ ಪರ್ ವಾಮದೇವಪ್ಪ ಬುಕ್ಸರಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ ಆ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು, ಅದೇ ಸರಿಯಾದ ಉತ್ತರವನ್ನು ನೀವು ಮಾರ್ಕ್ ಮಾಡಿದರೂ ಕೂಡ ಇಲಾಖೆಯವರು ಅದೇ ಒಂದು ಪ್ರಶ್ನೆಗೆ ಅವರು ತಪ್ಪಾದ ಉತ್ತರವನ್ನು ಮಾರ್ಕ್ ಮಾಡಿದಂಥ ಸಂದರ್ಭದಲ್ಲಿ ಅವರು ಜವಾಬ್ದಾರಿ ಆಗ್ತಾರೆ, ಅವ್ರ ಕಡೆಯಿಂದ ಅದು ತಪ್ಪಾಗಿರುತ್ತೆ. ಸೊ ಹಾಗಾಗಿ ದಯಮಾಡಿ ನೀವು ಆರಾಮಾಗಿ ವಾಯ್ಸ್ ರೈಸ್ ಮಾಡ್ಬೋದು. Voice raise is nothing but ಎಲ್ಲ ಅಧಿಕೃತ ದಾಖಲೆಗಳನ್ನ ಇಟ್ಕೊಂಡು ನೀವು ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಆಯಿತಾ? ದಯಮಾಡಿ ಪ್ರಯತ್ನ ಮಾಡಿ. ಈಗ ನನಗೆ ಒಂದಷ್ಟು ಜನ ಹೇಳಿದರು, ಸರ್ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿಬಿಡಿ, ತುಂಬ ಜನರಿಗೆ ಯೂಸ್ ಆಗುತ್ತೆ. ಅನರ್ಹತೆಯಿಂದ ಒನ್ ಮಾರ್ಕ್ಸಿಂದ ದೂರ ಆಗಿರೋರು ಅಟ್ಲೀಸ್ಟ್ ಅರ್ಹರಾಗಲಿಕ್ಕೆ ನಿಮ್ಮ ಕಡೆಯಿಂದ ಒಂದು ಸಹಾಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನನಗೂ ತುಂಬ ಸೊ ತುಂಬ ಪ್ರಮುಖವಾದಂಥ ಒಂದು ಅವರು ಅವರು ಅವ್ರು ಮಾಡಿದಂಥ ಕಮೆಂಟ್ಸ್ ಆಗಲಿ ನಮಗೆ ಇವೆಲ್ಲ ಇದನ್ನು ಅವರೇ ಇದನ್ನು ಪಿ ಡಿ ಎಫ್ ಮಾಡಿ ಕಳಿಸಿದ್ದು ಅವರು. ಸೊ ರೆಫರೆನ್ಸ್ ಬುಕ್ಕು ಮತ್ತು ವಾಮದೇವಪ್ಪ ಸರ್ ಬುಕ್ಕನ್ನು ಅವರೇ ಕ್ರಾಪ್ ಮಾಡಿದರು, ಮತ್ತು ಪ್ರಶ್ನೆಯನ್ನು ಅವರೇ ಕ್ರಾಪ್ ಮಾಡಿ ಆ ಮೂರನ್ನು I think club ಮಾಡಿ ಒಂದು ಪಿ ಡಿ ಎಫ್ ನನಗೆ ಹಾಕಿದ್ರು. ಈಗ ಅದೇ ಇಟ್ಕೊಂಡು ನಿಮಗೆ ನಾನು ವೀಡಿಯೋ ಮಾಡ್ತಾ ಇರುವಂಥದ್ದು. ಹಾಗಾಗಿ ದಯಮಾಡಿ ಆ ಮೂರು ದಾಖಲೆನ ಎತ್ಕೊಂಡು ಹೋಗ್ಬಿಡಿ. ಒಂದು O M R copy, Vamadevappa sir book, ಮತ್ತು ಇನ್ನೊಂದು ಪೇಪರ್ ಟು ಟಿ ಇ ಟಿ ಎಕ್ಸಾಮ್ದು ಎಜುಕೇಷನ್ ಸೈಕಾಲಜಿ ಇದೆಯಲ್ಲ ನಿಮಗೆ ಅರವತ್ತೊಂಬತ್ತನೇ ಪ್ರಶ್ನೆ ಅಲ್ಲಿ ನೋಡಿ ನಿಮ್ಗೆ ಸಿಗುತ್ತೆ ಪೇಪರ್ ಟೂ ಅಲ್ಲಿ. ಅದೊಂದು ಅಲ್ಲಿ ತೋರಿಸ್ಬಿಟ್ರೆ ಅವ್ರ ಕಡೆಯಿಂದ ಆದರೆ ಖಂಡಿತವಾಗ್ಲೂ ಅವರು ಅವ್ರ ಗಮನಕ್ಕೆ ಬಂದರೆ ಮುಂದೊಂದು ದಿನ ಸೊ ವಿತಿನ್ ಫ್ಯೂ ಡೇಸಲ್ಲಿ ತಿದ್ದುಪಡಿ ಪ್ರಕಟಣೆ ಅಂತ ಹೇಳಿ ಅವ್ರ ಕಡೆಯಿಂದ ಆಗಿರ್ತಕ್ಕ ತಪ್ಪಿಗೆ ವಿಷಾದ ವ್ಯಕ್ತಪಡಿಸಿ ಅವ್ರು ಮತ್ತೊಂದು ಮಾರ್ಕ್ಸನ್ನು ಕೊಡಬೇಕಾಗುತ್ತೆ. ಆವಾಗ ಪಾಪ ಯಾರು ಒನ್ ಮಾರ್ಕ್ಸಿಂದ ಫೇಲ್ ಆಗಿದ್ದಾರೋ ಅವರಿಗೆ ತುಂಬ ಯೂಸ್ ಆಗುತ್ತೆ ಮತ್ತು ಅವರು ಪಾಸ್ ಆಗಲಿಕ್ಕೆ, ಆಯಿತಾ? ಪ್ರಯತ್ನ ಮಾಡಿ ದಯಮಾಡಿ. ಇದೊಂದು ಹೇಳಬೇಕಿತ್ತು. ಫಸ್ಟು ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ ವಾಮದೇವಪ್ಪ ಸರ್ ಬುಕ್ ಎತ್ಕೊಳ್ಳಿ, paper two T E T question paper booklet ಎತ್ಕೊಳ್ಳಿ. So ಇಲಾಖೆಯಿಂದ ಬಂದಿರತಕ್ಕಂಥ ಕೆ ಆನ್ಸರ್ಸಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ, ಸರಿಯಾದ ಉತ್ತರವನ್ನು ಏನು ಕೊಡಬೇಕಿತ್ತು, ದಯಮಾಡಿ ಅದೆಲ್ಲ ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇದು ಯಾರಿಗೂ ಅನ್ವಯ ಆಗುತ್ತೆ, ಯಾರೆಲ್ಲ ವಾಮದೇವಪ್ಪ ಬುಕ್ಸರನ್ನು ರೆಫರ್ ಮಾಡಿ ಸರಿಯಾದ ಉತ್ತರವನ್ನು ಮಾರ್ಕ್ ಮಾಡಿದಾರೋ ಅವರಿಗೆ ತುಂಬ ಇದು ಯೂಸ್ಫುಲ್ ಆಗುತ್ತೆ, ಆಯಿತಾ? ಸೊ ತಪ್ಪಾಗಿ ಅವರು ನೀವು ಆಯ್ಕೆ ಮಾಡಿಬಿಟ್ಟಿದ್ರೆ I think ಅದು ನಿಮಗೆ ಮಾರ್ಕ್ಸು ಸಿಗೋದು ಬಹುತೇಕ ಡೌಟ್ ಇರುತ್ತೆ ಅದು, ಆಯಿತಾ? ಇಲಾಖೆಯವರು ತಪ್ಪಾಗಿ ಆಯ್ಕೆ ಮಾಡಿ ನೀವು ಸರಿಯಾದ ಒಂದು ಉತ್ತರವನ್ನು ಆಯ್ಕೆ ಮಾಡಿದ್ದೇ ಆದಲ್ಲಿ ಸೊ ಅಥೆಂಟಿಕೇಟೆಡ್ ಬುಕ್ಸನ್ನು ರೆಫರ್ ಮಾಡಿ ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ಒಂದು ಮಾರ್ಕ್ಸನ್ನು ಅವರು ಕೊಡಲೇಬೇಕಾಗುತ್ತೆ C L C S S L ಅವರು. ಹಾಗಾಗಿ ದಯಮಾಡಿ ಸೊ ನೀವೇನು ಮಾಡಬೇಕು, ಬೇರೆ ಯಾವುದೇ ಆಪ್ಷನ್ಸ್ ಇಲ್ಲ, ನೇರವಾಗಿ ಸಿ ಎಸ್ ಎಸ್ ಎಲ್ಗೆ ಹೋಗ್ಬಿಟ್ಟು ನಿಮ್ಮ ಅಪೀಲ್ ಮಾಡಬೇಕಾಗತ್ತೆ. ಸೊ ವಿತ್ ನಾನೇನು ಹೇಳಿದೆ ನಿಮಗೆ ಒಂದಷ್ಟು ಕಾಪೀಸ್ ಅವೆಲ್ಲ ಕ್ಯಾರಿ ಮಾಡಿ ತೊಗೊಂಡೋಗಿ ಅವ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಷ್ಟೇ. ಖಂಡಿತವಾಗ್ಲೂ ಅವರು ನೋಡಲೇಬೇಕಾಗತ್ತೆ. ತುಂಬ ಮಂದಿ ಹೋಗಿ ಕೇಳಿದಾಗ ಏನಾಗುತ್ತೆ, ಅವ್ರ ಗಮನಕ್ಕೆ ಬರುತ್ತೆ. ಬಂತು ಅಂತಂದರೆ ಇಮಿಡಿಯೇಟ್ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಅವ್ರು ಮುಂದಾಗ್ತಾರೆ. ಅಲ್ಲಿ ಒಬ್ಬರು ಇಬ್ಬರು ಹೋಗ್ಬಿಟ್ರೆ ಸಮ್ ಸಮ್ಟೈಮ್ಸ್ ಕನ್ಸಿಡರ್ ಮಾಡದೇ ಇರ್ಬೋದು. ಬಟ್ ಇಲ್ಲಿ ಏನಪ್ಪ ಅಂದರೆ ಒನ್ ಮಾರ್ಕ್ಸ್ ಅಂತದ್ದು it is a very important. ಯಾಕೆಂದರೆ ಝೀರೋ ಪಾಯಿಂಟ್ ಸಮಥಿಂಗಲ್ಲೆಲ್ಲ ಕೆಲಸ ಕಳ್ಕೊಳ್ತಕ್ಕಂಥ ಚಾನ್ಸಸ್ ಇರುತ್ತೆ ಈ ಒಂದು ಕಾಂಪಿಟೇಷನಲ್ಲಿ. ಝೀರೋ ಪಾಯಿಂಟ್ ಝೀರೋ ಒನ್ನಿಂದ ಕೆಲಸವನ್ನು ತಗೊಳ್ದಿರೋರು ತುಂಬ ಜನ ಇದ್ದಾರೆ, ಸಮಸ್ಯೆಗಳಾಗಿ ಅಲ್ಲಿಂದ ಹೊರಗಡೆ ಬಂದು. ಹಾಗಾಗಿ ಒನ್ ಮಾರ್ಕ್ ಅನ್ನೋದು ತುಂಬ ವ್ಯಾಲ್ಯೂಯೇಬಲ್ ಅಲ್ವಾ. ಒನ್ ಮಾರ್ಕ್ ಬಂದು ನೀವು ಎಲಿಜಿಬಲ್ ಆಯಿತು ಅಂದರೆ ಮತ್ತೆ ಸಿ ಇ ಟಿ ಬರಲಿಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂದರೆ ಒಂದು ಸಿ ಇ ಟಿಯಿಂದ ವಂಚಿತರಾಗಬೇಕಾಗತ್ತೆ, ಮತ್ತೆ ಟಿ ಇ ಟಿ ಮಾಡಿಕೊಂಡು ಆಮೇಲೆ ನೀವು ಫೇಸ್ ಮಾಡಬೇಕಾಗುತ್ತೆ. ಅದೆಲ್ಲ ಆಗೋದು ಬೇಡ ಫ್ಯೂಚರ್ಲಿ. ಹಾಗಾಗಿ ದಯಮಾಡಿ it is a very important for ಯಾರೆಲ್ಲ ಈ ಒಂದು ಪ್ರಶ್ನೆಗೆ ಸರಿಯಾಗಿ ಆಯ್ಕೆ ಮಾಡಿ ಇಲಾಖೆಯವರು ತಪ್ಪು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಐಡೆಂಟಿಫೈ ಮಾಡಿದ್ದಾರೆ, ತುಂಬ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಭಾಳ ಸೂಕ್ಷ್ಮವಾಗಿ ಇವೆಲ್ಲವನ್ನು ಗಮನಿಸಿ ಮೊದಲನೇದಾಗಿ ಅವರಿಗೆಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ. And at the same time ಅವರೆಲ್ಲ ದಯಮಾಡಿ ನಾನು ಹೇಳೋದಕ್ಕೆ ಕಾಪ್ಸಿನ ಕಾರ್ಯ ಮಾಡಿ ಇಮಿಡಿಯೇಟು ಸಿ ಎಸ್ ಎಲ್ಗೆ ನಾಳೆ ಒಂದಷ್ಟು ಜನ ಹೋಗ್ತೀವಿ ಅಂತ ಹೇಳಿದ್ದಾರೆ ಅಲ್ಲಿ. ಸೊ ಈ ವಿಡಿಯೋ ನನ್ನ ನೋಡಿದ ನಂತರದಲ್ಲಿ ನೀವು ಕೂಡ ಅಭ್ಯರ್ಥಿಗಳು ಸಾಧ್ಯವಾದಷ್ಟು ನೀವು ಈ ದಾಖಲೆಯನ್ನೆಲ್ಲ ಎತ್ಕೊಂಡು ಅಲ್ಲಿಗೆ ಭೇಟಿ ಕೊಡೋ ಪ್ರಯತ್ನ ಮಾಡಿ. ಒಂದು I think ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಜನ ಹೋಗಿ ಇವೆಲ್ಲ ಹೇಳ್ತು ಅಂದರೆ ಅವ್ರ ಗಮನಕ್ಕೆ ಬರುತ್ತೆ, ಸೊ ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂತ. ಹಾಗಾಗಿ ಸೊ ಮುಂದಿನ ದಿನಗಳಲ್ಲಿ ಅವರು ನಿಮಗೆ ಒಂದು ಮಾರ್ಕನ್ನು ಕೊಡಲಿಕ್ಕೆ ಅವಕಾಶಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ನೀವು ಆಗ್ತೀರಾ ಒಳ್ಳೆ ರೀತಿಯಲ್ಲಿ. ಹಾಗಾಗಿ ದಯಮಾಡಿ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. Thank you so much.